ಮಾಜಿ ಸಚಿವ ಹಾಗೂ ಹಾಸನದ ಹಿರಿಯ ನಾಯಕ ಎಚ್ ಡಿ ರೇವಣ್ಣ ಅವರು ಶನಿವಾರ ತಹಸೀಲ್ದಾರ್ ಕಚೇರಿಯಲ್ಲಿ ತುರ್ತು ಸಭೆ ನಡೆಸಿ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳನ್ನು ಭಾರೀ ತರಾಟೆಗೆ ತೆಗೆದುಕೊಂಡರು. ಕೆಲಸದಲ್ಲಿ ಅಲಕ್ಷ್ಯ ತೋರಿದವರಿಗೆ ನೋಟಿಸ್ ನೀಡುವಂತೆ ಸೂಚಿಸಿದರು. ಮಳೆಯಿಂದ ರೈತರ ಬೆಳೆಗಳಿಗೆ ಅಪಾರ ನಷ್ಟವಾಗಿದ್ದು, ಐವತ್ತು ಸಾವಿರ ಎಕರೆಗಳಲ್ಲಿ ಜೋಳ ಬೆಳೆ ನಾಶವಾಗಿದೆ ಅಂತ ಅವರು ಆತಂಕ ವ್ಯಕ್ತಪಡಿಸಿದರು. ಜಿಲ್ಲಾಧಿಕಾರಿಗಳು ನಗರ ಸಿಟಿ ರೌಂಡ್ ನಿಲ್ಲಿಸಿ ಹಳ್ಳಿಗಳ ಕಡೆ ತೆರಳಿ ನಷ್ಟ ಪರಿಶೀಲನೆ ಮಾಡಬೇಕು ಅಂತ ಸೂಚಿಸಿದರು. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಬೆಳೆ ನಾಶವಾದ ಹಿನ್ನೆಲೆಯಲ್ಲಿ ತಕ್ಷಣ ಪರಿಹಾರ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ, ಇದು ರಾಜಕೀಯ ಸಭೆಯಲ್ಲ, ರೈತರ ಬದುಕಿನ ಪ್ರಶ್ನೆ ಅಂತ ಮಾಜಿ ಸಚಿವ ಹಾಗೂ ಹಾಸನದ ಹಿರಿಯ ನಾಯಕ ಎಚ್ ಡಿ ರೇವಣ್ಣ ಅಧಿಕಾರಿಗಳಿಗೆ ತೀವ್ರ ಎಚ್ಚರ ನೀಡಿದರು.
ತಾಲೂಕಿನ ದಂಡಾಧಿಕಾರಿಗಳು ಬಂದು ಹೇಳಿದ್ದು, ಯಾವುದೋ ಫೈಲ್ ತಗೊಂಡು ಹೋದಾಗ ನಮ್ಮ ಈಗ ಇಲ್ಲೇ ಕೇಳಿದ್ದಲ್ಲ, ಅವೆಲ್ಲ ನಾವೇ ತಿಳಿದು ಹೇಳಕ್ಕಾಯ್ತದ? ಪಾಪ ಅವ್ರನ್ನೇ ಯಾಕೆ ಆಮೇಲೆ ಮತ್ತೆ ನಾವು ಬೋಳಿ ಏರಿಕೆ ಹೋಗ್ತಾರೆ ಆಮೇಲೆ. ಅವೆಲ್ಲ ಪಾಪ ಹೇಳೋದು ಬೇಡ. ಯಾರಿಗೂ ಅಧಿಕಾರಿಗಳಿಗೆ ಗೌರವ ಕೊಡಿ. ಇವ್ರು ಒಬ್ರಿಗೆ ಅಂತ ಅಲ್ಲ, ಕೆಲವರು ರಜೆ ಹಾಕಿ ಹೋಗ್ಯವೆ. ರಜೆ ದಿನ ಬೆಳಿಗ್ಗೆ ಸಾಯಂಕಾಲ ಇಲ್ಲಿಂದ ಅಲ್ಲಿ ಚೇಂಜ್ ಮಾಡೋದು, ಇಲ್ಲಿಂದ ಇಲ್ಲಿ ಚೇಂಜ್ ಮಾಡೋದು. ನಾವ್ಯಾವ್ದಾದ್ರು ಹೇಳಕ್ ಹೋದ್ರೆ ಅವ್ರು ಬೆಳಗ್ಗೆ ಅಧಿಕಾರಿ ಚೇಂಜ್ ಮಾಡಿರ್ತಾರೆ.
ನೇಣಕ ಸಾಯೋದ್ ಬೇಡ.
ನಾನೇ ನೋಡಿದ್ದೀನಿ. ಕೆಲವು ಅಧಿಕಾರಿಗಳು ನೇಣಾಕಿರ್ತೀನಿ ಅಂತವ್ರಿಗೆ ಕೆಲವು ಹುಷಾರಿಲ್ದಲೆ ಹೋಗಿ ಆ, ಹದಿನೈದು ದಿನ ಇಪ್ಪತ್ತು ದಿನ ರಜೆ ಹಾಕಿವ್ರೆ ಪ್ರಾಮಾಣಿಕವಾದ ಅಧಿಕಾರಿಗಳು ಹೇಳಿದ್ವಿ.
ಈ ವೇಳೆ ಎಚ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ನಾಗರಾಜು, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ತಹಸೀಲ್ದಾರ್ ಗೀತಾ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.